ಗಂಡಸರಿಗೆ ಬಲಗಾಲು, ಹೆಂಗಸರಿಗೆ ಎಡಗಾಲು ಅಂತೇಳಿ ಆ ಥರ ಎಲ್ಲ ಆ ಬೊಂಬೆಗೆ ಎಲ್ಲ ನಿಮ್ಮ ಫೋಟೋ ಗೀಟೋ ಎಲ್ಲ ಅಂಟಿಸಿ ನಿಮ್ಮದೇ ಒಂದು ಆಕಾರ ರೂಪ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ನಮ್ಮದೇ ಒಂದು ರೂಪನ ಅಲ್ಲಿ ರೆಡಿ ಮಾಡ್ತಾರೆ.
ರೆಡಿ ಮಾಡ್ತಾರೆ.
ಹಾಂ.
ರೆಡಿ ಮಾಡ್ಬಿಟ್ಟು ಅವ್ರು ಯಾವುದೋ ಒಂದು ಶಕ್ತಿನ ಪ್ರಯೋಗ ಮಾಡ್ಕೊಂಡಿರ್ತಾರೆ. ಈಗ ಕುಟ್ಟಿ ಚೇತನ ಆಗಿರ್ಬೋದು, ಭಗವತಿ ಆಗಿರ್ಬೋದು, ಮತ್ತೆ ಚೌಡಿ ಆಗಿರ್ಬೋದು, ಮಾರಿ ಮಸಿನೀರಾಗಿರ್ಬೋದು, ಮಶಾಣ ಕಾಳಿ ಆಗಿರ್ಬೋದು, ಬೇತಾಳಗಳಾಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ
ತುಂಬಾ ಅವರು ಯಾವ ಥರ ಈಗ ವಿಷ್ಣು ಮಾಯನ್ ಪೂಜೆ ಮಾಡ್ತಾರೆ, ಅವರಲ್ಲೆಲ್ಲ ಒಂದ್ ಸ್ವಲ್ಪ ಇದು ಪ್ರಯೋಗಗಳು ಇರ್ತವೆ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಮತ್ತೆ ಈಗ ಬಾಣಂತಿದ್ದೀರ್ ಸತ್ತೋಗಿರ್ತಾರೆ, ಅಂಥವ್ರ ಆತ್ಮನ ಪ್ರಯೋಗ ಮಾಡ್ಕೊಂಡು ಒಂದ್ ಇಟ್ಕೊಂಡಿರ್ತಾರೆ, ದಿಗ್ಬಂಧನ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ. ಸೊ ಅದನ್ನು ಸಂಪಾದನೆ ಮಾಡಿ ಇಟ್ಕೊತಾರೆ. ಹ್ಞೂ
ಮತ್ತೆ ಈಗ ಗರ್ಭಿಣೀರು, ತುಂಬಿದ ಗರ್ಭಿಣೀರು ಸತ್ತೋಗಿರ್ತಾರೆ, ಅವರು ಏನ್ ಮಾಡ್ತಾರೆ, ಒಬ್ಬೊಬ್ರು ಮಗುನ ತೆಗಿಸ್ತಾರೆ ಸತ್ ಮೇಲೆ, ಒಬ್ಬೊಬ್ರು ತಗ್ಸಲ್ಲ, ಅದ್ರ ಸಮ ಉಣ್ತಾರೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಆಗ ಸಮ ಉಣ್ದಾಗ ಏನ್ ಮಾಡ್ತಾರೆ, ಅವರು ಶಕ್ತಿನ ಇವ್ರು ತಗೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಎಲ್ಲ ಒಂದು ಪ್ರಯೋಗ ಮಾಡಿ ಇಟ್ಕೊಂಡು ಅವ್ರಿಗೆ ಅದು ಒಂದು ಹೆಸರು ಇಡ್ತಾರೆ.
ಹ್ಞೂ ಹ್ಞೂ.
ಹೆಸರು ಇಟ್ಬಿಟ್ಟು ಇವಾಗ ನಾನು ಎಕ್ಸಾಂಪಲ್, ನಾನು ನಿಮ್ಮನ್ನ ಹಾಳು ಮಾಡಬೇಕು, ನಿಮ್ಮ ಐಟಮ್ ಎಲ್ಲ ನಾನು ತರ್ಸ್ಕೊಂತೀನಿ, ತರ್ಸ್ಕೊಂಡು ಒಬ್ಬ ಮಂತ್ರವಾದಿ ಹತ್ರ ಎತ್ಕೊಂಡು ಹೋಗಿ ಕೊಡ್ತೀನಿ, ಆ ಪ್ರಯೋಗನ ನಿಮ್ಮ ಮೇಲೆ ಬಿಡ್ತಾರೆ,
ಓಕೆ. ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಸೊ ಇದು ಕೆಲಸ ಆಗಿಬಿಡುತ್ತೆ.
ಕೆಲಸ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಸೊ ಈಗ ಜಡೆ ಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಸಾಕಷ್ಟು ಪವಾಡಗಳು ನಮ್ಮ ಗಮನಕ್ಕೆ ಬಂದಿದೆ.
ಹೌದು ಸರ್, ಖಂಡಿತ.
ಕೆಲವೊಂದಷ್ಟು ಜನಗಳೇ ನಮ್ಮ ಜೊತೆ ಮಾತಾಡಿ ಅವರು ಅಂದರೆ ಇಲ್ಲಿ ಬಂದು ಹೋದ್ಮೇಲೆ ತುಂಬ ಒಳ್ಳೇದಾಯಿತು ಅಂತ ಹೇಳಿದ್ದಾರೆ.
ಹೌದು ಸರ್, ಖಂಡಿತ
ನಿಮಗೆ ಇಷ್ಟೊಂದಷ್ಟು ಏನಂದರೆ ತುಂಬ 11 ವರ್ಷದಿಂದ ಇದರಲ್ಲಿ ಇದ್ದೀರಾ, ಬಟ್ ಇತ್ತೀಚೆಗೆ ಬರೋ ಕೇಸ್ಗಳು ತುಂಬ ಮಿರಾಕಲ್ ಥರ, ನಿಮಗೂ ಇದು ಈ ಥರ ಕೇಸು ಮತ್ತು ನಿಮಗೆ ಆಶ್ಚರ್ಯ ಆಗಿರೋ ಥರದ್ದು ಯಾವ ಅನುಭವಗಳಿದ್ದರೆ ಆ ಅನುಭವಗಳು ಫಸ್ಟ್ ಮಾತಾಡಿ, ಅದಾದಮೇಲೆ ಇನ್ನೂ ಬೇರೆ ಪ್ರಶ್ನೆಗಳು ನಿಮಗೆ ನಾನು ಮಾತಾಡಿಸ್ತೀನಿ.
ಸರ್. ನಮ್ಮ ಹತ್ರ ಇಂಥ ಕೇಸ್ ಬಂದಿಲ್ಲ ಅಂತೇಳಿ ಏನಿಲ್ಲ, ಎಲ್ಲ ಥರ ಕೇಸ್ ಬಂದಿದೆ.
ಹ್ಞೂ
ನಾಗದೋಷದ ಕೇಸ್ಗಳು ಬಂದಿದೆ, ಮತ್ತು ಮಾಟ ಮಂತ್ರದ ಕೇಸ್ಗಳು ಭಾಳ ಬಂದೈತಿ.
ಹ್ಞೂ ಹ್ಞೂ
75% ಮಾಟ ಮಂತ್ರದ ಕೇಸ್ಗಳು, ಮತ್ತು ದೇವಸ್ಥಾನಗಳ ಕೇಸ್ಗಳು ಜಾಸ್ತಿ ಬಂದೈತಿ.
ಹ್ಞೂ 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 ಹ್ಞೂ.
ನಮ್ಮ ದೇವಸ್ಥಾನಗಳವ್ರು ಬಂದ್ಬಿಟ್ಟು ನಮ್ಮ ದೇವಸ್ಥಾನದಲ್ಲಿ ಈ ಥರ ಆ ಥರ ಅಂತೇಳಿ ಶನಿದೇವ್ರ ದೇವಸ್ಥಾನದವರೇ ಬಂದವರು.
ಅಂದರೆ ಅವರು ಯಾವ ಯಾವ ದೇವಸ್ಥಾನ ಅಂತ ಹೇಳೋದು ಬೇಡ ಅಲ್ವಾ?
ಇಲ್ಲ, ಹೇಳಿದ್ರು ಇದೇ ದೊಡ್ಡಬಳ್ಳಾಪುರ ಸರೌಂಡಿಂಗಲ್ಲೇ ಇರೋದು ಶನಿದೇವ್ರ ದೇವಸ್ಥಾನ.
ಹೇಳ್ಬೋದಾ? ಯಾವ ದೇವಸ್ಥಾನ? ಓಕೆ. ಹ್ಞೂ
ನಮ್ಗೆ ಈ ಥರ ಆಗೈತಮ್ಮ, ನಮ್ಗೆ ಸ್ವಾಮಿ ಬರುತ್ತೆ, ನಮ್ಗೆ ಉತ್ತರ ಸಿಗಲ್ಲ, 4 ಜನಕ್ಕೆ ಒಳ್ಳೇದಾಗುತ್ತೆ, ನಮ್ಮ ಮನೆಗೆ ನಮ್ಗೆ ಏನಕ್ಕೂ ಒಳ್ಳೇದಾಗ್ತಿಲ್ಲ,
ಹ್ಞೂ. ಯಾಕೆ ಕೊಡಬೇಕಲ್ಲ? ಹಾಂ, ಅಂದರೆ ಆ ದೇವಸ್ಥಾನಕ್ಕೆ ಬರೋ ಬೇರೆ ಭಕ್ತಾದಿಗಳಿಗೆ ಒಳ್ಳೇದಾಗ್ತಾ ಇದೆ, ಸ್ವತಃ ದೇವಸ್ಥಾನ ಮಾಡೋರಿಗೆ ಕಷ್ಟ.
ಬೇರೆಯವ್ರಿಗೆ ಒಳ್ಳೇದಾಗ್ತಿದೆ, ಅವ್ರಿಗಾಗ್ತಿಲ್ಲ. ಅವ್ರಿಗಾಗ್ತಿಲ್ಲ.
ಯಾಕೆ ಈ ಥರ?
ಯಾಕೆಂದ್ರೆ ಅವ್ರಿಗೆ ವಾಮಾಚಾರ ಮಾಡ್ಬಿಟ್ಟವ್ರೆ.
ಹೌದಾ? ಅಂದರೆ ಅವ್ರಿಗೆ ವಾಮಾಚಾರ ಆಗಿದ್ರೆ ಈ ಸ್ವಾಮಿಗಳು ಅದನ್ನು ಸರಿ ಮಾಡಬೇಕಲ್ಲ.
ಇಲ್ಲ, ಮಾಡೋಕ್ಕಾಗಲ್ಲ. ಸ್ವಾಮಿ ಇವಾಗ ಎಕ್ಸಾಂಪಲ್, ನಾನು ನನ್ನ ಮೇಲೆ ಯಾವುದೋ ಒಂದು ಶಕ್ತಿ ಬರ್ತಿದೆ, ಒಂದು ದೈವ ಬರ್ತಿದ್ದಾನೆ, ಬಂದರೆ ದೈವಕ್ಕೆ ಏನು ಮಾಡ್ತಾರೆ ಮಾಟ ಮಂತ್ರ ಮಾಡೋರು?
ಹಾಂ. ಹ್ಞೂ ಹ್ಞೂ ಹ್ಞೂ
ಈಗ ನಾನು ಎಕ್ಸಾಂಪಲ್, ನಾನು ನಿಮಗೆ ಮಾಟ ಮಂತ್ರ ಮಾಡಬೇಕು ಅಂದ್ಕೊಳ್ಳಿ. ಮಾಟ ಮಂತ್ರ ಮಾಡ್ಬೇಕಂದ್ರೆ ನಾನು ಇಸ್ಕೊಳ್ಳೋ ಫಸ್ಟು ನಿಮ್ಮ ಮನೆ ದೇವ್ರ ಲಿಸ್ಟು, ಆಮೇಲೆ ನಿಮ್ಮ ಮನೇಲಿರೋರ್ ಲಿಸ್ಟು, ಆಮೇಲೆ ಎಲ್ಲಾರ ಲಿಸ್ಟ್ ಇಸ್ಕೊಂತೀನಿ.
ಹ್ಞೂ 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 ಹ್ಞೂ.
ನಿಮ್ದೇನೋ ಒಂದು ಮಾಟ ಮಂತ್ರ ಮಾಡೋರು ಕೂದಲು, ಕಾಲ್ ಮಣ್ಣು, ಬಟ್ಟೆನೋ, ಮೈಲ್ಗೆ ಆಗಿರೋ ಬಟ್ಟೆನೋ, ನಿಮ್ಮ ಮನೇಲಿ ತುಂಬಿರೋ ಬಿಂದಿಗೆಲಿ ನೀರು, ಇನ್ನೊಂದು ಮತ್ತೊಂದು ಎಲ್ಲ ಇಸ್ಕೊಂಡ್ಬಿಡ್ತಾರೆ.
ಹ್ಞೂ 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 ಸೊ ಇವೆಲ್ಲ ಕಲೆಕ್ಟ್ ಮಾಡಬೇಕಾ? ಓಕೆ.
ಮನೇಲಿ ಧೂಳು, ಕಸ ಗುಡಿಸಿ ಧೂಳು ಅವೆಲ್ಲ ಇಸ್ಕೊಂಡ್ಬಿಡ್ತಾರೆ ಮಾಟ ಮಂತ್ರ ಮಾಡೋರು.
ಹ್ಞೂ ಹ್ಞೂ ಮನೆ. ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಮಾಟ ಮಂತ್ರ ದೇವ್ರನ್ನ ನಿಮ್ಮ ಕಡೆ ಜ್ಞಾನ ಇಲ್ದಂಗೆ ದೇವ್ರನ್ನ ಇದು ಮಾಡ್ತಾರೆ. ಅಂದ್ರೆ ದೇವ್ರನ್ನ ಕಟ್ಟೋ ಅಂತ ಯಾವ ಮಂತ್ರವಾದಿ ಇಲ್ಲ, ಅದು ಹೇಳ್ಬಿಡ್ತೀನಿ.
ಓಕೆ. ಹ್ಞೂ ಹ್ಞೂ
ದೇವ್ರನ್ನ ಕಟ್ ಮಾಡ್ಬಿಟ್ಟವ್ರೆ ಕಟ್ ಮಾಡ್ಬಿಟ್ಟೆ ಅಂತ ಜನ ಹೇಳ್ತಾರೆ, ಬಳಸ್ತಾರೆ.
ಆ ಪದ ಬಳಸ್ತಾರಲ್ಲ. ಹ್ಞೂ
ದೇವ್ರನ್ನ ಕಟ್ಟೋ ಅಂಥವನು ಈ ಜಗತ್ತಲ್ಲಿ ಯಾವುದೋ ಮಂತ್ರವಾದಿ ಇಲ್ಲ. ಆದ್ರೆ ದೇವ್ರನ್ನ ನಿಮ್ಮ ಕಡೆ ಗಮನ ಇಲ್ಲದೆ ಇರೋ ರೀತಿ ಕಟ್ ಮಾಡ್ತಾರೆ ಅಷ್ಟೇ.
ಹ್ಞೂ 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 ಅಂದರೆ ದೇವ್ರು ಇರುತ್ತೆ, ಅದು ನಿಮ್ಮ ಕಡೆ ನೋಡ್ತಾ ಇಲ್ಲ, ಅದ್ರ ಪಡಕ್ಕೆ ಅದು ಬೇರೆ ಕಡೆ ಹೋಗ್ತಾ ಇದೆ.
ದೇವ್ರು ಇರುತ್ತೆ, ದೇವ್ರು ಇರುತ್ತೆ. ಯಾಕೆಂದ್ರೆ ನಿಮ್ಗೆ ಹೊಲ್ಸ್ ಮಾಡ್ಬಿಟ್ಟಿರ್ತಾರೆ. ಯಾವುದೋ ಒಂದು ಕೋಳಿಯಲ್ಲೋ, ಇಲ್ಲ ಒಂದು ಕುರಿಯಲ್ಲೋ, ಒಂದು ಮೇಕೆಯಲ್ಲೋ, ಇಲ್ಲ ಒಂದು ಹಂದಿಯಲ್ಲೋ, ಒಂದು ಎಮ್ಮೆಯಲ್ಲೋ, ನಾನಾ ರೀತಿ ಪ್ರಾಣಿಗಳನ್ನ ಯೂಸ್ ಮಾಡಿ ಒಂದು ಬೆಕ್ಕಲ್ಲೂ ಮಾಡ್ತಾರೆ ಮಾಟ ಮಂತ್ರ.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಹೌದಾ?
ಬೆಕ್ಕಲ್ಲೂ ಮಾಡ್ತಾರೆ, ಕಪ್ಪು ಬೆಕ್ಕಲ್ಲೂ ಮಾಡ್ತಾರೆ ಮಾಟ ಮಂತ್ರ.
ಬೆಕ್ಕಲ್ಲು ಕೂಡ. ಹಾಂ ಹಾಂ.
ಭಾಳಷ್ಟು ಜನ ಗೊತ್ತಿಲ್ಲ.
ಇದು ಮೈಲಿಗೆ ಮಾಡೋದು.
ಮೈಲ್ಗೆ ಮಾಡಿ ಏನಾಗುತ್ತೆ, ನಿಮ್ದು ಒಂದು ಮಣ್ಣು, ಕೂದಲು, ಬಟ್ಟೆ ಇವೆಲ್ಲ ತೊಗೊಂಡೋಗಿ ಒಂದು ಬೊಂಬೆ ತೊಗೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಮರದ ಬೊಂಬೆನೋ ಇಲ್ಲ ಒಂದು ಪ್ಲಾಸ್ಟಿಕ್ ಬೊಂಬೆನೋ ತೊಗೊಂತಾರೆ.
ಹ್ಞೂ ಹ್ಞೂ
ನಿಮ್ಮ ಬಟ್ಟೆನ ಆ ಬೊಂಬೆಗೆ ಹಾಕ್ತಾರೆ, ನಿಮ್ಮ ಬಟ್ಟೆನ ಆ ಬೊಂಬೆಗೆ ಹಾಕ್ತಾರೆ, ನಿಮ್ಮ ಕೂದಲು ಆ ಬೊಂಬೆ ತಲೆಗೆ ಮೆತ್ತಿಸ್ತಾರೆ.
ಹ್ಞೂ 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 ಓಕೆ.
ಮತ್ತೆ ನೀವು ತುಳಿದಿರುವಂಥ ಮಣ್ಣು ಬಲಗಾಲು ಕೆಳಗಡೆ, ಗಂಡಸಾದ್ರೆ ಬಲಗಾಲು, ಹೆಂಗಸರಾದ್ರೆ ಎಡಗಾಲು, ಆ ಬೊಂಬೆ ಕೆಳಗಡೆ ಇಡ್ತಾರೆ.
ಹ್ಞೂ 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 ಯಾಕೆ ಇದು ಗಂಡಿಗೆ ಬಲಗಾಲು ಹೆಣ್ಣಿಗೆ ಎಡಗಾಲು, ಇದರಲ್ಲಿ ಏನಾದರೂ ಇದೆಯಾ ಪದ್ಧತಿ?
ಅದು ಆಗಿಂದಿಂದ ಅದು ವಿಚಾರ ಇರೋದೇ ಹಾಗೆ, ಗಂಡಸರಿಗೆ ಬಲಗಾಲು, ಹೆಂಗಸರಿಗೆ ಎಡಗಾಲು ಅಂತೇಳಿ.
ಓಕೆ. ಹ್ಞೂ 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 ಹ್ಞೂ
ಆ ಥರ ಎಲ್ಲ ಆ ಬೊಂಬೆಗೆ ಎಲ್ಲ ನಿಮ್ಮ ಫೋಟೋ ಗೀಟೋ ಎಲ್ಲ ಅಂಟಿಸಿ ನಿಮ್ಮದೇ ಒಂದು ಆಕಾರ ರೂಪ ಕೊಟ್ಬಿಡ್ತಾರೆ,
ಓಕೆ, ನಮ್ಮದೇ ಒಂದು ರೂಪನ ಅಲ್ಲಿ ರೆಡಿ ಮಾಡ್ತಾರೆ.
ರೆಡಿ ಮಾಡ್ತಾರೆ.
ಹಾಂ ಹಾಂ.
ರೆಡಿ ಮಾಡ್ಬಿಟ್ಟು ಅವ್ರು ಯಾವುದೋ ಒಂದು ಶಕ್ತಿನ ಪ್ರಯೋಗ ಮಾಡ್ಕೊಂಡಿರ್ತಾರೆ. ಈಗ ಕುಟ್ಟಿ ಚೇತನ ಆಗಿರ್ಬೋದು, ಭಗವತಿ ಆಗಿರ್ಬೋದು, ಮತ್ತೆ ಚೌಡಿ ಆಗಿರ್ಬೋದು, ಮಾರಿ ಮಸಿನೀರಾಗಿರ್ಬೋದು, ಮಶಾಣ ಕಾಳಿ ಆಗಿರ್ಬೋದು, ಬೇತಾಳಗಳಾಗಿರ್ಬೋದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ತುಂಬ ಅವರು ಯಾವ ಥರ ಈಗ ವಿಷ್ಣು ಮಾಯನ್ ಪೂಜೆ ಮಾಡ್ತಾರೆ, ಅವರಲ್ಲೆಲ್ಲ ಒಂದು ಸ್ವಲ್ಪ ಇದು ಪ್ರಯೋಗಗಳು ಇರ್ತವೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಮತ್ತೆ ಈಗ ಬಾಣಂತಿದ್ದೀರು ಸತ್ತೋಗಿರ್ತಾರೆ, ಅಂಥವ್ರ ಆತ್ಮನ ಪ್ರಯೋಗ ಮಾಡಿಕೊಂಡು ಒಂದು ಇಟ್ಕೊಂಡಿರ್ತಾರೆ, ದಿಗ್ಬಂಧನ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಞೂ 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 ಸೊ ಅದನ್ನು ಸಂಪಾದನೆ ಮಾಡಿ ಇಟ್ಕೊತಾರೆ. ಹ್ಞೂ ಹ್ಞೂ
ಮತ್ತೆ ಈಗ ಗರ್ಭಿಣೀರು, ತುಂಬಿದ ಗರ್ಭಿಣೀರು ಸತ್ತೋಗಿರ್ತಾರೆ, ಅವರು ಏನು ಮಾಡ್ತಾರೆ, ಒಬ್ಬೊಬ್ರು ಮಗುನ ತೆಗಿಸ್ತಾರೆ ಸತ್ ಮೇಲೆ, ಒಬ್ಬೊಬ್ರು ತೆಗ್ಸಲ್ಲ, ಅದ್ರ ಸಮ ಉಣ್ತಾರೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹೌದು.
ಆಗ ಸಮ ಉಣ್ದಾಗ ಏನು ಮಾಡ್ತಾರೆ, ಅವರು ಶಕ್ತಿನ ಇವ್ರು ತಗೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಎಲ್ಲ ಒಂದು ಪ್ರಯೋಗ ಮಾಡಿ ಇಟ್ಕೊಂಡು ಅವ್ರಿಗೆ ಅದು ಒಂದು ಹೆಸರು ಇಡ್ತಾರೆ.
ಹ್ಞೂ ಹ್ಞೂ
ಹೆಸರು ಇಟ್ಬಿಟ್ಟು ಇವಾಗ ನಾನು ಎಕ್ಸಾಂಪಲ್, ನಾನು ನಿಮ್ಮನ್ನು ಹಾಳು ಮಾಡಬೇಕು, ನಿಮ್ಮ ಐಟಮ್ ಎಲ್ಲ ನಾನು ತರಿಸ್ಕೊತೀನಿ, ತರಿಸ್ಕೊಂಡು ಒಬ್ಬ ಮಂತ್ರವಾದಿ ಹತ್ರ ಎತ್ಕೊಂಡು ಹೋಗಿ ಕೊಡ್ತೀನಿ, ಆ ಪ್ರಯೋಗನ ನಿಮ್ಮ ಮೇಲೆ ಬಿಡ್ತಾರೆ,
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಸೊ ಇದು ಕೆಲಸ ಆಗಿಬಿಡುತ್ತೆ.
ಕೆಲಸ ಆಗುತ್ತೆ.
ಸೊ ಆವಾಗ ಅದು ಅವ್ರ ಮೇಲೆ, ಅಂದರೆ ಅಲ್ಲಿ ಅವರು ಅಲ್ಲಿ ದೇವರ ದೈವಶಕ್ತಿ ಇದ್ದರೂ ಕೂಡ ಆ ದೈವಶಕ್ತಿ ಅಲ್ಲಿಗೆ ನೆಕ್ಸ್ಟ್ ಬರಲ್ಲ.
ಆಗ ಏನು ಮಾಡ್ತಾರೆ, ಈಗ ಬೆಕ್ಕೋ, ಒಂದು ಕಪ್ಪು ನಾಯಿ, ಇಲ್ಲ ಒಂದು ಕಪ್ಪು ಮೇಕೆ, ಕಪ್ಪು ಕುರಿ, ಕಪ್ಪು ಹಂದಿ, ಇಲ್ಲಾಂದ್ರೆ ಕಪ್ಪು ಎಮ್ಮೆ, ಈ ಥರ ಎಲ್ಲ ಪ್ರಯೋಗಗಳು ಮಾಡ್ತಾರೆ.
ಹ್ಞೂ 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 ಹ್ಞೂ
ಮಾಡ್ಬಿಟ್ಟಿಂದನೇ ರಕ್ತ ಬಲಿ ಕೊಟ್ಬಿಡ್ತಾರೆ. ಕೊಟ್ಬಿಟ್ಟಿಂದ ಏನ್ ಮಾಡ್ತಾರೆ, ನಿಮ್ಗೊಂದು ಆಕಾರ ಮಾಡಿರ್ತಾರಲ್ಲ ಬೊಂಬೆ, ಆ ಬೊಂಬೆಗೆ ನಿಮ್ಮನ್ನೇ ಒಂದು ಪ್ರತ್ಯಕ್ಷವಾಗಿ ನೀವೇ ಅನ್ನೋ ತರ ನಿಲ್ಸ್ಬಿಡ್ತಾರೆ. ನಿಲ್ಸ್ಬಿಟ್ಟು ಅದಕ್ಕೆಲ್ಲ ರಕ್ತ ಹಚ್ಬಿಡ್ತಾರೆ.
ಓಕೆ.
ಅವಾಗ ನೀವು ಮೈಲಿಯಾಗಿ ಹೋಗ್ತೀರಲ್ಲ, ಅವಾಗ ದೈವ ಎಲ್ ಬರ್ತಾ ನಿಮ್ಮ ಹತ್ರಕ್ಕೆ?
ಓ, ಹಿಂಗಾಗುತ್ತೆ. ಅದು ಎಲ್ಲಿ ಮಾಡಿದ್ರು ಕೂಡ ಅದು ಇಲ್ಲಿಗೆ ಕೆಲಸ ಮಾಡುತ್ತೆ.
ಹೌದು, ಯಾಕಂದ್ರೆ ನಿಮ್ಮ ಐಟಮ್ ಎಲ್ಲ ಅಲ್ಲಿರುತ್ತಲ್ವ ಸರ್.
ಸೊ ಇದ್ರದ್ದೇ ಒಂದು ಅಲ್ಲಿಗೆ, ಸೊ ನಮ್ಮದೇ ಒಂದು ಸಪ್ರೇಟ್ ಒಂದು ಶಕ್ತಿ ಅಲ್ಲಿಗೆ ಸಿಗ್ತದೆ.
ಹೌದು, ನಿಮ್ಮ ಐಟಮ್ ಎಲ್ಲ ಅಲ್ಲಿರುತ್ತಲ್ವಾ.
ಸೊ ನಮ್ಮ ಸ್ವಂತ ಐಟಮ್ ಅಂದರೆ ಅವು ನಮ್ಗೆ ಯೂಸ್ ಇಲ್ಲ, ಕೆಲವೊಂದು ನಾವು ಹಾಕಿ ಬಿಸಾಕಿರೋ ಬಟ್ಟೆ ನಾವು ಅದನ್ನು ಯೂಸ್ ಮಾಡೋದಿಲ್ಲ, ಅದಕ್ಕೆ ಜೀವ ಇರಲ್ಲ.
ಹಂಗಲ್ಲ, ಆ ತರ ತಗೊಳಲ್ಲ ಅವರು, ಆ ತರ ತಗೊಳಲ್ಲ ಸರ್. ಚಪ್ಪಲಿ ಸಮೇತ ಎತ್ಕೊಂಡು ಹೋಗ್ತಾರೆ. ಪಕ್ಕ ಮಾಟ ಮಂತ್ರ ಮಾಡೋರು ನಿಮ್ ಬಲಗಾಲಿನ ಚಪ್ಪಲಿ ಸಮೇತ ಎತ್ಕೊಂಡು ಹೋಗ್ತಾರೆ. ಅದು ಗೊತ್ತಿರೋರ್ಗೆ ಏನ್ ಹೇಳ್ತೀವಿ, ಮಾಟ ಮಂತ್ರ ಸಮಸ್ಯೆ ಆಗಿದೆ ಅಂತ ಹೇಳಿ ಬರೋರ್ಗೆ ಮನೆಯಿಂದ ಆಚೆ ನೀವು ಬಿಚ್ಚಿರೋ ಚಪ್ಪಲಿ ಸಮೇತ ಬಿಡಬೇಡಿ ಅಂತ ಹೇಳಿ ಕಳಿಸ್ತೀವಿ ನಾವು. ಮತ್ತೆ ಯಾರೇ ಸಂಬಂಧಿಕರು ಬಂದ್ರು ಬಟ್ಟೆನ ಅವಾಗ ಬಿಚ್ತೀರಾ, ಬಟ್ಟೆ ಬಿಚ್ಚಿದ ತಕ್ಷಣ ನೆನ್ಸ್ಬಿಡಿ, ಇಲ್ಲಾಂದ್ರೆ ಒಗ್ದಾಕ್ಬಿಡಿ.
ಆಚೆ
ನೀವು ಬಟ್ಟೆನ ಸ್ಟ್ರಕ್ ಮಾಡ್ಕೊಂಡ್ರೆ ಅದು ಮೈಯಲ್ಲಿ ಮೇಲೆ ಹಾಕೊಂಡು ಬಿಚ್ಚಿರ್ತಾರಲ್ಲ, ಅದರಲ್ಲಿ ನಿಮ್ಮ ಮೈಯಲ್ಲಿರುವಂತ ಬೆವರು ಇರುತ್ತೆ, ಅದನ್ನ ಎತ್ಕೊಂಡೋಗ ಅವ್ರು ಕೆಲಸ ಮಾಡ್ತಾರೆ. ಅವ್ರು ಜಾಸ್ತಿ ಕೆಲಸ ಮಾಡೋದೇನಂದ್ರೆ ಹೊಳ ಉಡುಪು, ಬನೀನು ಇದೇ ತಗೊಂಡೋಗೋದು.
ಸೊ ಅಂಥವುಗಳನ್ನ ಯಾರಾದರೂ ಹೊರಗಡೆ ಹಾಕೋಂಗಿದ್ದಾಗ ಅವುಗಳನ್ನ ಅಟ್ಲೀಸ್ಟ್ ನೆನ್ಸ್ಬಿಟ್ಟು ಹಾಕ್ಬೇಕು, ಇಲ್ಲ ವಾಶ್ ಮಾಡಿಬಿಡ್ಬೇಕು,
ವಾಶ್ ಮಾಡ್ಬಿಡ್ಬೇಕು. ಒಗದ್ರೆ ಅದು ಕೆಲ್ಸಕ್ಕೆ ಬರಲ್ಲ, ಹೌದು,
ಫ್ರೆಶ್ ಆಗಿಬಿಡುತ್ತೆ ಅವಾಗ. ಆ ಬೆವ್ರದ್ದು ವಾಸನೆ ಹೋಯ್ತು ಅಂದರೆ ಅದು ಕೆಲಸ ಮಾಡಲ್ಲ.
ಕೆಲಸ ಮಾಡಲ್ಲ. ಆ ಬಟ್ಟೆನೆಲ್ಲ ಎತ್ಕೊಂಡೋಗಿ ಆ ಬೊಂಬೆಗೆ ಸುಡ್ತಾರೆ, ನಿಮ್ಮ ಕೂದ್ಲು ಎತ್ಕೊಂಡೋಗ್ಬಿಟ್ಟು ತಲೆಗೆ ಹಾಕ್ತಾರೆ. ಈ ತರ ನಾನಾ ರೀತಿ ಪ್ರಯೋಗಗಳು
ಒಂದು ಸರಿ ಈ ಥರ ಒಂದು ಪ್ರಯೋಗ ಯಾರಾದರೂ ಮಾಡಿದ್ರೆ ಅದು ಇಮಿಡಿಯೇಟ್ ಆಗಿ ಇಲ್ಲಿ ಅಂದರೆ ಅದ್ರದ್ದೊಂದು ರಿಫ್ಲೆಕ್ಟ್ ಎಷ್ಟು?
18 ದಿನ ಬೇಕು ಸರ್.
15
18 ದಿನ ಬೇಕು. 18 ದಿನ ಅಂದ್ರೆ ಹೇಗೆ, ಈಗ ಅಮಾವಾಸ್ಯೆಗೆ ನಾನು ಮಾಡಿರ್ತೀನಿ, ಹುಣ್ಣಿಮೆ ಆದ್ಮೇಲೆ 3 ದಿನಕ್ಕೆ ಅವ್ರಿಗೆ ಅದು ಅಟ್ಯಾಚ್ ಆಗುತ್ತೆ. ಯಾಕಂದ್ರೆ ಒಂದು ಅಮಾವಾಸ್ಯೆ ಒಂದು ಹುಣ್ಣಿಮೆ ಬೇಕು.
Okay okay. So ಆವಾಗ ಅದು ಎಫೆಕ್ಟ್ ಬಿಗಿನಿಂಗು ಇದು.
ಎಫೆಕ್ಟ್ ಮಾಡುತ್ತೆ. ಮತ್ತೆ ಈಗ ಆಕ್ಸಿಡೆಂಟ್ ಆಗಿರ್ತಾರೆ ನೋಡಿ, ಅರ್ಧದಲ್ಲಿ ಸತ್ತೋಗಿರ್ತಾರೆ, ಅವ್ರ ಆತ್ಮನ ಪ್ರಯೋಗ ಮಾಡ್ಕೊಂತಾರೆ ಮಂತ್ರವಾದಿಗಳು. ಮತ್ತೆ ಈ ಹೆಣ್ಮಕ್ಳು ಯಾರಾದ್ರೂ ಸೂಸೈಡ್ ಮಾಡ್ಕೊಂಡಿರ್ತಾರಲ್ಲ, ಮದ್ವೆ ಆಗದೆ ಇರುವಂತ ಹೆಣ್ಮಕ್ಳು, ಅವ್ರ ಆತ್ಮಗಳ ಪ್ರಯೋಗ ಮಾಡ್ಕೊಂತಾರೆ. ಬಾಣಂತೀರ ಆತ್ಮಗಳ ಪ್ರಯೋಗ ಮಾಡ್ಕೊಂತಾರೆ. ಮತ್ತೆ ಈಗ ಯಾರಾದ್ರೂ ಬಹಳ ಶಕ್ತಿ ಇರುವಂತ ಹೆಣ್ಮಕ್ಳು ಇರ್ತಾರೆ, ಅದು ಯಾರೋ ಒಬ್ಬೊಬ್ರಿಗೆ ಗೊತ್ತಾಗುತ್ತೆ. ಮತ್ತೆ 6ನೇ ತಲೆಮಾರಲ್ಲಿ ಆ ಮಗಳಿಗೆ ಒಬ್ಳೆ ಮಗಳು ಇರ್ತಾಳೆ, ಅವಳಿಗೊಬ್ಳೇ ಹೆಣ್ಮಗಳು ಹುಟ್ಟಿರ್ತಾಳೆ.
ಓಕೆ.
ಅವರು ಒಂದು ಇದ್ ಮಾಡ್ಕೊಂತಾರೆ. ಈ ತರ ಎಲ್ಲ ನಾನಾ ರೀತಿ ಅರ್ಥಗಳಿದೆ ಮಾಟ ಮಂತ್ರ ಮಾಡೋವ್ರಿಗೆ.
ಕೆಲವರು ಹೇಳ್ತಾರೆ ಈಗ ಒಂದೇ ಗಂಡು ಮಗ ಇರುವಂಥ ಮನೆಗಳಲ್ಲಿ, ಅಂದರೆ ಒಂದು ಗಂಡು ಮಗ ಇರೋವಂಥ ಕೆಲವೊಂದು ವಿಚಾರಗಳಲ್ಲಿ ಎಲ್ಲಾದ್ರೂ ಒಂದು ಬಲಿ ಕೊಟ್ಬಿಡೋದು, ಇವೆಲ್ಲ ಒಂದಷ್ಟು ಹಳೆವು
ಒಂದು ಗಂಡು ಮಗ ಹುಟ್ಟಿದ್ರೆ ಅದು ಆ ತರ ಇಲ್ಲ ಸರ್. ಅದು ಹೆಂಗೆ ಅಂತಂದ್ರೆ ಅದ್ರ ಬಗ್ಗೆ ನಾವು ವಿವರಣೆ ಕೊಡ್ತೀನಿ ನೋಡಿ. ಒಂಟಿ ಗಂಡು ಮಗು ಅಂದ್ರೆ ಅವನ ಅಮಾವಾಸ್ಯೆ ದಿನ ಹುಟ್ಟಿರ್ಬೇಕು,
ಓಕೆ.
ಒಬ್ನೇ ಮಗ ಆಗಿರ್ಬೇಕು.
7 ವರ್ಷ ಆಗಿರ್ಬೇಕು ಅವನಿಗೆ. ಅಂತ ಮಗುನ ಮಾತ್ರ ಬಲಿ ಕೊಟ್ರೆ ಅವ್ರಿಗೊಂದು ಸಾಧನೆಗೆ ಉತ್ತಮ.
ಯಾವ ಥರದ ಸಾಧನೆ ಮಾಡ್ಕೊಳೋದು ಈ ಥರದ್ದವರು?
ಅವ್ರು ಯಾವ್ದೋ ಒಂದು ಒಂದು ಬೇತಾಳನೋ, ಇಲ್ಲ ಒಂದು ಮೋಹಿನಿನೋ, ಇಲ್ಲ ಒಂದು ಚೌಡಿನೋ, ಇಲ್ಲ ಒಂದು ಕಾಟೇರಿನೋ, ಇಲ್ಲ ಒಂದು ಮಾರಿ ಮಸಿನೀರೋ, ಇಲ್ಲ ಮಶಾಣ ಕಾಳಿನೋ, ಇಲ್ಲ ಅಂದ್ರೆ ಕುಟ್ಟಿ ಚೇತನೋ, ಇಲ್ಲ ಅಂದ್ರೆ ಇದು ವಿಷ್ಣುಮಾಯೆ. ವಿಷ್ಣುಮಾಯೆ ಇರೋದು ಎಮ್ಮೆ ಮೇಲೆ, ಗೊತ್ತಿರುತ್ತೆ ಎಲ್ಲರಿಗೂ ಸಹಜ. ಮತ್ತೆ ಭಗವತಿನೋ, ಈ ತರ ಎಲ್ಲ ಅವರು ಇದ್ ಮಾಡ್ತಾರೆ. ಮಾಡಿದಾಗ ಈ ಪ್ರಯೋಗಗಳಿಗೆಲ್ಲಾನು ಅದು ಇಷ್ಟು ಇದು ತಲೆಮಾರಲ್ಲಿ ಒಂದು ಹೆಣ್ಣಿಗೆ ಒಂದೇ ಒಂದು ಮಗು, ಅದು ಅಮಾವಾಸ್ಯೆ ದಿನ ಹುಟ್ಟಿರ್ಬೇಕು. ಅದಕ್ಕೂ ವಿಶೇಷವಾದ ಅಮಾವಾಸ್ಯೆಗಳಿದೆ. ಉಗಾದಿ ಅಮಾವಾಸ್ಯೆ, ಮತ್ತೆ ಗ್ರಹಣ ಅಮಾವಾಸ್ಯೆ. ಮನೆ ನೋಡಿ, ಹುಣ್ಣಿಮೆಗೊಂದು ಗ್ರಹಣ ಆಯ್ತು, ಅಮಾವಾಸ್ಯೆಗೊಂದು ಗ್ರಹಣ ಆಯ್ತು. ಆ ಗ್ರಹಣದ ದಿನ ಹುಟ್ಟಿರೋರ್ ಮಕ್ಕಳೆಲ್ಲ ಜೋಪಾನವಾಗಿರ್ಬೇಕು.
ಹೌದಾ?
ಆ ತರ ಎಲ್ಲ ಇರುತ್ತೆ. ಆ ತರ ಎಲ್ಲ ಇದ್ದಾಗ ಅಂಥವ್ರನ್ನ ಬಹಳ ಈ ತರ ಇದಕ್ಕೆ ಉಪಯೋಗಿಸ್ಕೊಂತಾರೆ.
ಸೊ ಈ ಥರದ್ದು ಉಪಯೋಗಕ್ಕೆ ಇದು ಮಾಡ್ಕೊಂಡಾಗ ಆ ಶಕ್ತಿಗಳು ಒಲಿತಾವ?
ಒಲಿತಾವ ಸರ್, ಖಂಡಿತ. ಈಗ ದೇವ್ರಿದೆ ಅನ್ನೋದು ನಂಬ್ತೀರಾ, ಹಂಗೇನೆ ದೆವ್ವ ಇರೋದು ಅನ್ನೋದು ನಂಬಬೇಕು. ದೆವ್ವ ಇದೆ ಅನ್ನೋದು ನಂಬೋದಾದ್ರೆ ಮಾಟ ಮಂತ್ರ ಇರೋ ಇದೆ ಅನ್ನೋದು ನಂಬಬೇಕು. ಸುಮ್ನೆ ಎಕ್ಸಾಂಪಲ್ ಏನು ಇಲ್ಲ, ಒಂದೇ ಒಂದ್ ನಿಂಬೆಹಣ್ಣು ಇಟ್ಕೊಂಡ್ಬಿಟ್ಟು ನಾನೇನೋ ನಾನು ಒಂದು ಶಕ್ತಿ ಪ್ರಯೋಗ ಮಾಡ್ಕೊಂಡಿರ್ತೀನಿ, ಆ ಶಕ್ತಿ ಹತ್ರ ನಾನೇನೋ ಒಂದು ಮನ್ಸಲ್ಲಿ ಕೇಳ್ಕೊಂಡ್ಬಿಟ್ಟು ನಿಮ್ಮ ಹೆಸರು ಹೇಳ್ಬಿಟ್ಟು ಕೈಯಲ್ಲಿ ಹಿಂಗ್ ಉಜ್ಬಿಟ್ಟು ತುಳಿದ್ಬಿಟ್ರೆ ನಿಮ್ಗೆ ಅದ್ರಲ್ಲಿ ಒಂದು 10% ನೆಗೆಟಿವ್ ಬಂದ್ಬಿಡುತ್ತೆ.
ಹೌದಾ? ಸೊ ಇದು ಆಗುತ್ತೆ.
ಹೌದು.
ಸೊ
ಒಂದು ಕೋಳಿಗಿಲ್ದೆ ಇರೋ ಶಕ್ತಿ ಒಂದು ನಿಂಬೆಹಣ್ಣಿಗಿದೆ ಸರ್. ಆ ರೀತಿ ಇದೆ.
ಅಂದ್ರೆ ನಿಂಬೆಹಣ್ಣು ಅದಕ್ಕೆ ತುಂಬಾ ಜನ ಎಲ್ಲ ಈ ಒಂದು ಪೂಜೆಗಳಲ್ಲಿ ಬಳಸ್ತಾರೆ.
ಮಾಟ ಮಂತ್ರಕ್ಕೆ ನಿಂಬೆಹಣ್ಣು ಬಳಸ್ತಾರೆ, ರಕ್ತನೂ ಬಳಸ್ತಾರೆ. ಅದೇ ಮಾಟ ಮಂತ್ರ ತೆಗಿಯೋದಕ್ಕೆ ಅವರು ದೊಡ್ಡದಾಗಿ ರಕ್ತ ಬಳಸಿದ್ರೆ ನಾವು ಚಿಕ್ಕದಾಗಿ ರಕ್ತ ಬಳಸ್ತೀವಿ. ಬಳಸ್ಬಿಟ್ಟಿಂದ ಆ ಮಾಟ ಮಂತ್ರನ ತೆಗಿತೀವಿ. ಆ ಥರ.
ಸೊ ಇದು ತೆಗಿಯೋದು, ರಿಮೂವ್ ಮಾಡೋದು ಯಾವ ತರ? ಇದು
ರಿಮೂವ್ ಮಾಡೋದು ಅಂತಂದ್ರೆ ನಾವು ಒಂದು ಯಾರಿಗಾದ್ರೂ ತಡೆ ಹೊಡಿಬೇಕಂತ 5 ತರ ತಡೆ ಹೊಡಿತೀವಿ ನಾವು. ನಿಂಬೆಹಣ್ಣಲ್ಲೂ ಹೊಡಿತೀವಿ, ತೆಂಗಿನಕಾಯಲ್ಲೂ ಹೊಡಿತೀವಿ, ಕುಂಬಳಕಾಯಲ್ಲೂ ಹೊಡಿತೀವಿ, ರಕ್ತದಲ್ಲೂ ಹೊಡಿತೀವಿ. 5 ತರ.
ಅದು ಯಾವೆಲ್ಲ ಸಮಸ್ಯೆಗಳಿಗೆ ಈ ತಡೆ ಹೊಡಿತೀರಾ?
ಅನ್ನದಲ್ಲೂ ತೆಗಿತೀವಿ. ಸಮಸ್ಯೆ ಅಂದ್ರೆ ಎಲ್ಲಾರ್ಗೂ ತಡೆ ಹೊಡಿಬೇಕು. ನಾನು ಫಸ್ಟ್ ವಿಡಿಯೋದಲ್ಲಿ ಹೇಳಿದ್ನಿ, ಎಲ್ಲಾರ್ಗೂ ತಡೆ ಹೊಡಿಬೇಕಾಗಿರೋ ಅವಶ್ಯಕತೆ ಇಲ್ಲ. ಇಂಪಾರ್ಟೆಂಟ್ ಆಗಿ ಬಹಳ ಸಮಸ್ಯೆ 100ಗೆ 100% ಇದೆ ಅಂದವ್ರಿಗೆ ಮಾತ್ರ ತಡೆ ಹೊಡಿಬೇಕು. ಇವಾಗ ಸುಮ್ಮನೆ ಅಲ್ಲೋ ಹೋಗ್ತಿರ್ತೀರಾ, ಅಲ್ಲೆಲ್ಲೋ ದಾರಿಯಲ್ಲಿ ಯಾರಿಗೋ ಮಾಡಾಕಿರೋದ್ರನ್ನ ನೀವು ದಾಟ್ಬಿಟ್ಟಿರ್ತೀರಾ, ಅದ್ರ ಎಫೆಕ್ಟ್ ನೀವು ಒಂದು 20% ಹೊಡೆದಿರುತ್ತೆ. ಅವಾಗ ಏನ್ ಮಾಡ್ಬೇಕು, ಅದನ್ನ ಆ ದಾಟ್ ದೋಷ ಅನ್ನೋ ತೆಗೆಸ್ಕೊಂಡು ಸಣ್ಣ ಪುಟ್ಟ ಒಂದು ನಿಂಬೆಹಣ್ಣುಗಳಲ್ಲೇನೆ ಪರಿಹಾರ ಮಾಡ್ಕೊಂಡ್ಬಿಡ್ಬೋದು ಅಲ್ವಾ? ಅಂದ್ರೆ ಅವ್ರು ನಿಮ್ಗೆ ಮಾಟ ಮಂತ್ರ ಆಗಿರ ಆ ದಾಟು ಯಾರಿಗೋ ಮಾಡಿ ನೀವು ದಾಟಿರ್ತೀರಾ, ನಿಮ್ದು ಅವ್ರದ್ದು ಸೇಮ್ ಹೆಸರಿರುತ್ತೆ, ಒಂದೇ ರಾಶಿ ಆಗಿರುತ್ತೆ, ಆದ್ರಿಂದ ನಿಮ್ಗೆ ಎಫೆಕ್ಟ್ ಆಗಿರುತ್ತೆ. ಅವಾಗ ಏನ್ ಮಾಡ್ಬೇಕು, ದಾಟ್ ದೋಷ ತೆಗೆಸ್ಕೊಂಡ್ಬಿಟ್ಟು ನೀವು ಇದ್ ಮಾಡ್ಕೊಂಡ್ರೆ ಸರಿ ಹೋಗುತ್ತೆ.
ಇಷ್ಟೇ ವಿಚಾರ.
ಸೊ ನೆಕ್ಸ್ಟ್ ಈಗ ಈ ಮೋಹಿನಿಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ದೇವಸ್ಥಾನ ಹತ್ರ ಬಂದು ನೀವು ಅದನ್ನು ಸರಿ ಮಾಡಿಕೊಟ್ಟಿರೋ ವಿಚಾರಗಳನ್ನ ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಹೌದು ಸರ್. Okay sir.
So ವೀಕ್ಷಕರೇ, ಇದು ಯಾಕಂದರೆ ಜಡೆಮುನೇಶ್ವರ ಸ್ವಾಮಿ ದೇವಸ್ಥಾನ ದೊಡ್ಡಬಳ್ಳಾಪುರ. ಸೊ kavya ವರು ಇಲ್ಲಿ ಸಾಕಷ್ಟು ಕೇಸುಗಳನ್ನ ಅಟೆಂಡ್ ಮಾಡಿಕೊಟ್ಟಿದ್ದಾರೆ, ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದಷ್ಟು ರಿಸಲ್ಟ್ ಇರೋ ವಿಚಾರಗಳನ್ನ ನಾನು ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.